ಮಂಡ್ಯದ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ ಘರ್ಷಣೆ, ಪ್ರತಿಭಟನೆ, ಪೊಲೀಸರಿಂದ ಲಾಠಿ ಚಾರ್ಜ್, BJP JDS ರಾಜಕೀಯ, ಕೋಮು ಪ್ರಚೋದನೆ, ಸಿಟಿ ರವಿ ವಿರುದ್ಧ ಪ್ರಕರಣ ದಾಖಲು. ಧರ್ಮಸ್ಥಳ ಪ್ರಕರಣದಲ್ಲಿ ಮುಂದುವರೆದ ತನಿಖೆ, ಯೂಟ್ಯೂಬರ್ಗಳ ವಿಚಾರಣೆ, ಸೌಜನ್ಯ ಮಾವ ವಿಠಲ್ಗೌಡನ ಸಮ್ಮುಖದಲ್ಲಿ ಎಸ್ಐಟಿ ಮಹಜರು, ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟ ವಿಠಲ್ಗೌಡ, ಯೂಟ್ಯೂಬರ್ ಸಮೀರ್ ಬದುಕಿನ ಸಂಕಷ್ಟ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಚುನಾವಣೆ ಗೆದ್ದು ವಿಪಕ್ಷ ಒಕ್ಕೂಟದ ಸುದರ್ಶನ್ ರೆಡ್ಡಿ ಅವರನ್ನ ಸೋಲಿಸಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ನೆರೆಯ ನೇಪಾಳದಲ್ಲಿ ಜನರೇಷನ್ ಜಿ ಪ್ರತಿಭಟನೆ ಹಿಂಸಾರೂಪಕ್ಕೆ ತಿರುಗಿ ಸಾವು ನೋವು ಸಂಭವಿಸಿದೆ. ಪ್ರಧಾನಿ ರಾಜೀನಾಮೆ ನೀಡಿದ್ದು ರಾಜಕೀಯ ಅಸ್ಥಿರತೆ ತಲೆದೋರಿದ್ದು ಈಗ ಮಧ್ಯಂತರ ಪ್ರಧಾನಿ ಬಂದಿದ್ದಾರೆ. ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ವಿದ್ಯಮಾನಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ. ಅದರಲ್ಲೂ ಒಕ್ಕಲುತನವನ್ನೇ ಉಸಿರಾಡುವ ಮಂಡ್ಯ ಸೌಹಾರ್ದದ ಬೀಡು. ಕಾವೇರಿ ಹೋರಾಟ, ರೈತ ಹೋರಾಟ, ಉತ್ಕೃಷ್ಟ ಸಾಹಿತ್ಯ ಎಲ್ಲವನ್ನೂ ನಾಡಿಗೆ ಕೊಟ್ಟಿದೆ. ಹಾಗಾಗಿ ಇಲ್ಲಿ ಕೋಮು ಸಂಘರ್ಷ ನಡೆಯೋದಿಲ್ಲ ಮತ್ತದನ್ನ ಮಾಡೋಕ್ ಹೊರಟವರನ್ನ ಈ ಹಿಂದೆ ಮುಲಾಜಿಲ್ದೆ ಹೊರಗಟ್ಟಿದ್ದಾರೆ. ಆದರೆ ಹಳೆ ಮೈಸೂರು ನಿಧಾನಕ್ಕೆ ಬದಲಾಗ್ತಾ ಇದೆ. ಕರಾವಳಿ ಮಲೆನಾಡಿನ ನಂತರ ಈಗ ಹಳೆ ಮೈಸೂರು ಕೋಮು ಪ್ರಯೋಗಶಾಲೆ ಆಗ್ತಿದೆಯಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಮಂಡ್ಯದ ಮದ್ದೂರು ಪಟ್ಟಣದಲ್ಲಿ ಈ ವಾರ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನ ನಡೆಸಿದ್ರು. ಇದರಿಂದ ಘರ್ಷಣೆ ಸಂಭವಿಸಿತು. ಘಟನೆಗೆ ಸಂಬಂಧಪಟ್ಟಂತೆ ಅನೇಕರನ್ನ ಪೊಲೀಸರು ಬಂಧಿಸಿದ್ದಾರೆ. ಘಟನೆಗೆ ಮೂಲ ಕಾರಣ ಈ ಕಲ್ಲು ತೂರಾಟವೇ ಆಗಿತ್ತು. ಕಿಡಿಗೇಡಿಗಳು ಗಲಭೆಯನ್ನ ಸೃಷ್ಟಿ ಮಾಡೋದಕ್ಕೆ ಅಂತಾನೇ ಸಂಚನ್ನ ರೂಪಿಸಿ ಬೀದಿ ದೀಪವನ್ನು ಆರಿಸಿ ಕಲ್ಲು ತೂರಾಟವನ್ನ ನಡೆಸಿದ್ದಾರೆ. ಇಲ್ಲಿ ಕಲ್ಲು ತೂರುವಂತಹ ಪ್ರಚೋದನೆ ಏನೂ ಆಗಿರ್ಲಿಲ್ಲ. ಹಾಗಿದ್ದೂ ಕೂಡ ಕಲ್ಲು ತೂರಿರೋದ್ರ ಹಿಂದೆ ಗಲಭೆ ಸೃಷ್ಟಿಯ ಉದ್ದೇಶವೇ ಇದ್ದಂತಿದೆ. ಇವರೆಲ್ಲ ಈಗ ಕಂಬಿ ಹಿಂದಿದ್ದಾರೆ. ಇದರ ನಂತರ ಸ್ಥಳೀಯರು ಪ್ರತಿಭಟನೆ ನಡೆಸಿದ್ರು. ನಿಷೇಧಾಜ್ಞೆ ನಡುವೆ ಕೂಡ ಕಲ್ಲು ತೂರಾಟ ನಡೆಸಿದ್ರಿಂದ ಪೊಲೀಸರು ಲಾಠಿ ಚಾರ್ಜ್ ಅನ್ನು ಕೂಡ ಮಾಡಬೇಕಾಯಿತು. ಆ ನಂತರದ್ದು ಸಂಪೂರ್ಣ ರಾಜಕೀಯ. ಕಲ್ಲು ತೂರಾಟ ನಡೆಸಿದ ಕಿಡಿಗೇಡಿಗಳನ್ನ ಪೊಲೀಸರು ಮೊದಲೇ ಬಂಧಿಸಿ ಆಗಿತ್ತು. ಆ ನಂತರ ಪ್ರತಿಭಟನೆ ನಡೆಸಿದವರು ಕಲ್ಲು ತೂರಿದ್ದು ಒಪ್ಪೋ ಮಾತಲ್ಲ, ಅದು ಕೂಡ ಅತಿರೇಕದ ವರ್ತನೆನೆ. ಇನ್ನೊಂದು ಕಡೆ ಮಂಡ್ಯದಲ್ಲಿ ಕಳೆದ ವರ್ಷ ನಡೆದಂತ ಘಟನೆ ನಂತರ ಜಿಲ್ಲಾ ಪೊಲೀಸರು ಮತ್ತಷ್ಟು ಎಚ್ಚರಿಕೆಯನ್ನ ಈ ವರ್ಷ ವಹಿಸಬೇಕಿತ್ತು. ಕಲ್ಲು ತೂರಾಟ ಆದ ನಂತರವಂತೂ ಮತ್ತಷ್ಟು ಎಚ್ಚರಿಕೆಯನ್ನು ವಹಿಸಿ ಗುಂಪನ್ನ ಚದುರಿಸಬೇಕಿತ್ತು. ಆದ್ರೆ ಲಾಠಿ ಬಳಸಿದ್ದು ಕೂಡ ಸರಿಯಾದ ಮಾರ್ಗ ಅಲ್ಲ. ಲಾಠಿ ಬಳಸೋದೇನಿದ್ರು ಕೊನೆ ಆಯ್ಕೆ ಆಗಿರ್ಬೇಕು. ಅದರ ನಂತರದ್ದು BJP ಮತ್ತು ಹಿಂದುತ್ವ ಸಂಘಟನೆಗಳ ಕೋಮು ಪ್ರಚೋದನೆ ಮತ್ತು ಧರ್ಮದ ರಾಜಕೀಯದ ಅಧ್ಯಾಯ. ಟಿಕೆಟ್ ಸಿಗದೆ ಮಾಜಿ ಆಗಿರೋ ಪ್ರತಾಪ್ ಸಿಂಹ ಪ್ರತಾಪ ಬಹಳ ಜೋರಾಗಿತ್ತು. ದ್ವೇಷವನ್ನೇ ಉಸಿರಾಡುವ ಸಿಟಿ ರವಿ, ಆರ್ ಅಶೋಕ್, ಪ್ರತಾಪ್ ಸಿಂಹ, ಯತ್ನಾಳ್ ಪ್ರಚೋದಾತ್ಮಕ ಭಾಷಣಗಳು ಇಲ್ಲೂ ಕೂಡ ಮುಂದುವರಿಯಿತು. JDS ತಾನೇನೂ ಕಮ್ಮಿ ಇಲ್ಲ ಅಂತ ನಿಖಿಲ್ ಕುಮಾರಸ್ವಾಮಿ ಮೂಲಕ ಹೋರಾಟವನ್ನ ಮಾಡ್ತು. ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂಗಳಿಗೆ ಉಳಿಗಾಲ ಇಲ್ಲ, ಮಂಡ್ಯದಲ್ಲಿ ತುಷ್ಟೀಕರಣ ನಡೀತಿದೆ ಅಂತಾನೂ ದೂರಿದ್ರು.
ಜನಪ್ರತಿನಿಧಿಗಳಾದವರಿಗೆ ಜನರ ಬಗ್ಗೆ ಕಾಳಜಿ ಮೂಲಭೂತವಾಗಿ ಇರಬೇಕು. ಒಂದು ಕೋಮು ಘರ್ಷಣೆ ನಡೆದ ಹೊತ್ತಲ್ಲಿ ಮೊದಲು ಅಲ್ಲಿನ ಜನರಿಗೆ ಶಾಂತಿಯನ್ನ ಕಾಪಾಡುವಂತೆ ಮನವಿ ಮಾಡಿಕೊಳ್ಬೇಕು. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಬೇಕು. ಮತ್ತೆ ಘರ್ಷಣೆ ಆಗದಂತೆ ಶಾಂತಿ ಸಭೆ ಅಥವಾ ತಮ್ಮ ಸ್ಥಳೀಯ ನಾಯಕರ ಮೂಲಕ ಸೌಹಾರ್ದದ ಸಭೆಯನ್ನ ಜನಪ್ರತಿನಿಧಿಗಳಾದವರು ನಡೆಸಬೇಕು. ಕಾನೂನು ಪಾಲನೆ ಮಾಡಿ ಅಂತ ಜನರಿಗೆ ಕೇಳ್ಕೊಳ್ಬೇಕು. ಆದ್ರೆ ಇಲ್ಲಿ BJP ಮತ್ತು JDS ನಾಯಕರು ಮಾಡಿದ್ದೇನು? ಯಾರ್ ಸತ್ರೇನು, ಯಾರ್ ಇದ್ರೇನು, ಇವ್ರ ರಾಜಕೀಯ ಮಾತ್ರ ನಡಿಬೇಕು, ಇವ್ರ ಮಕ್ಕಳು ವಿದೇಶದಲ್ಲಿ ಓದಿ ಉದ್ಧಾರ ಆಗ್ಬೇಕು, ಕಂಡವ್ರ ಮಕ್ಕಳು ಮಾತ್ರ ಕೇಸರಿ ಬಾವುಟವನ್ನ ಹಿಡಿಬೇಕು. ಇವರಿಗೆ ತಾವು ಜನರ ಪ್ರತಿನಿಧಿಗಳು ಅನ್ನೋ ಜ್ಞಾನನೇ ಇಲ್ವಾ? ಸಿಟಿ ರವಿಯವರ ಮಕ್ಕಳು ವಿದೇಶದಲ್ಲಿ ಓದ್ತಾ ಇದ್ದಾರೆ, ಯಾಕೆ ಅವರನ್ನ ತಂದು ಕೇಸರಿ ಬಾವುಟ ಕಟ್ಟೋಕ್ ಬಿಡೋದಿಲ್ಲ? ತಲೆ ತೆಗಿತೀವಿ ಅಂತ ಪ್ರಚೋದನೆ ಮಾಡೋದು ಯಾವ ಸೀಮೆ ರಾಜಕೀಯ? ಇದೇ ಹೇಳಿಕೆಗಾಗಿ ಸಿಟಿ ರವಿ ಮತ್ತು ಯತ್ನಾಳ್ ಅವರ ಹೇಳಿಕೆಗಾಗಿ ಪ್ರಕರಣ ದಾಖಲಾಗಿದೆ. ಇನ್ನು ಆರ್ ಅಶೋಕ್ ವಿಪಕ್ಷ ನಾಯಕ, ಸಾಂವಿಧಾನಿಕ ಹುದ್ದೆಯನ್ನ ಹೊಂದಿದವರು. ಮಾತೆತ್ತಿದ್ರೆ ಪಾಕಿಸ್ತಾನ ಅವರಪ್ಪ ಇವರಪ್ಪ ಅಂತಾರೆ. ಅಪ್ಪನ ಬಗ್ಗೆ ಅದೇನ್ ಪ್ರೀತಿನೋ ಈ ಅಶೋಕ್ಗೆ ತಿಳಿಯೋದು. ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಅಮಿತ್ ಶಾ ಅವರು ರಾಜ್ಯ ನಾಯಕರಿಗೆ ಒಂದು ಕಿವಿ ಮಾತನ್ನ ಹೇಳಿದ್ರು. ಹಳೆ ಮೈಸೂರು ಭಾಗದಲ್ಲಿ ಸ್ಥಾನವನ್ನ ಹೆಚ್ಚು ಮಾಡಿಕೊಳ್ಳದ ಹೊರತು ಸ್ವತಂತ್ರವಾಗಿ ರಾಜ್ಯದಲ್ಲಿ BJP ಅಧಿಕಾರಕ್ಕೆ ಏರೋದಕ್ಕೆ ಸಾಧ್ಯ ಇಲ್ಲ ಅಂತ. ಇದೇ ನಿಟ್ಟಿನಲ್ಲಿ ಈಗ ಕೆಲಸ ಸಾಗಿದೆ. ಉರಿಗೌಡ ನಂಜೇಗೌಡ ಮೊದಲಾಯ್ತು, ಅದು ಫ್ಲಾಪ್ ಆಗೋಯ್ತು. ಆ ನಂತರ ಕೆರೆಗೋಡು ಹನುಮಧ್ವಜ ಪ್ರಕರಣ, ಆ ನಂತರ ಕಳೆದ ವರ್ಷ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ವೇಳೆ ನಡೆದ ಗಲಾಟೆ. ಈ ಕ್ರೊನಾಲಜಿ ಅಮಿತ್ ಶಾ ಅವರ ಮಾತಲ್ಲಿ ಹೇಳೋದಾದ್ರೆ ಇದನ್ನ ಗಮನಿಸಿದ್ರೆ ಮಂಡ್ಯದಲ್ಲಿ ಏನಾಗ್ತಿದೆ ಅನ್ನೋದನ್ನ ಬಹಳ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ಮಂಡ್ಯವನ್ನ ಹರಿವಾಣದಲ್ಲಿಟ್ಟು ಕೋಮುವಾದಕ್ಕೆ ಮತ್ತು BJPಗೆ ಧಾರೆ ಎರೆದು ಕೊಟ್ಟ ಎಲ್ಲ ಶ್ರೇಯಸ್ಸು ಕುಮಾರಸ್ವಾಮಿ ಅವರಿಗೆ ಸಿಗಬೇಕು. ಕಾಂಗ್ರೆಸ್ ಅವಧಿಯಲ್ಲಿ ಮಂಡ್ಯದಲ್ಲಿ ಕೋಮು ಸಂಘರ್ಷ ಅಂತ ಇವರು ಹೇಳೋದು ಸುಳ್ಳಿನ ಪರಾಕಷ್ಟೆ. ಮಂಡ್ಯದಲ್ಲಿ ಹಲವಾರು ದಶಕಗಳಿಂದಲೂ ಕಾಂಗ್ರೆಸ್ ಮತ್ತು JDS ನಡುವೇನೆ ಇಲ್ಲಿ ರಾಜಕೀಯ ಹೋರಾಟ ಜಿದ್ದಾಜಿದ್ದಿ ಇರೋದು. ಇವೆರಡೇ ರಾಜಕೀಯ ಪಕ್ಷಗಳ ಹೋರಾಟ ಇಲ್ಲಿದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರಣಕ್ಕೇನಾದ್ರೂ ಕೋಮು ಸಂಘರ್ಷ ಆಗೋದೇ ಆಗಿದ್ರೆ ಹಿಂದೆನೆ ಆಗ್ಬೇಕಿತ್ತಲ್ವಾ ಇವರ ಲಾಜಿಕ್ ಪ್ರಕಾರ. ಆದ್ರೆ BJP ಈ ಭಾಗದಲ್ಲಿ ನಿಧಾನಕ್ಕೆ ನೆಲೆ ಊರೋಕೆ ಶುರು ಮಾಡ್ತಾ ಇದ್ದಂತೆ ಯಾಕೆ ಕೋಮು ಪ್ರಚೋದನೆ ಸಂಘರ್ಷ ನಡೀತಾ ಇದೆ? ಇದು BJP ರಾಜಕೀಯನ ಅಥವಾ ಕಾಂಗ್ರೆಸ್ ರಾಜಕೀಯನ? ಇದು ಕುಮಾರಸ್ವಾಮಿ ಅವರಿಗೆ ಅರ್ಥವಾಗದ್ದೇನಲ್ಲ. ಆದರೆ ಕೇಸರಿ ಶಾಲು ಹೊತ್ತ ಅವರ ಮೆದುಳು ಕೂಡ ಈಗ ಪೂರ್ತಿ ಕೇಸರಿಮಯವಾಗಿದೆ. ಪ್ರಜ್ಞಾವಂತಿಕೆ ಕಳೆದು ಸಾಮಾಜಿಕ ಚಳುವಳಿಗಳು ಅಸ್ತಿತ್ವವನ್ನ ಕಳೆದುಕೊಳ್ತಾ ಇದ್ದಂತೆ ಮಂಡ್ಯ ಬದಲಾಗ್ತಾ ಇದೆ. ಇತಿಹಾಸ JDS ಮತ್ತು ಕುಮಾರಸ್ವಾಮಿ ಅವರನ್ನ ಈ ಕಾರಣಕ್ಕೆ ಹೆಚ್ಚು ನೆನಪಿನಲ್ಲಿ ಇಟ್ಕೊಳ್ಬಹುದು. ಇನ್ನು ಗಲಭೆ ಸೃಷ್ಟಿ ಮಾಡೋಕೆ ಪ್ರಯತ್ನಿಸಿ ಬಂಧನಕ್ಕೆ ಒಳಗಾದ ಕಿಡಿಗೇಡಿಗಳ ಮೇಲೆ ಕಠಿಣ ಸೆಕ್ಷನ್ಗಳನ್ನ ಹಾಕಬೇಕು. ಈ ಘಟನೆ ಮೂಲಕ ಒಂದು ಧರ್ಮದ ವಿರುದ್ಧ ತಮ್ಮ ದ್ವೇಷವನ್ನ ತೀರ್ಸೋಕೆ ಮುಂದಾದ ಎಲ್ಲ ಮಾಧ್ಯಮದ ಅತೃಪ್ತ ಆತ್ಮಗಳಿಗೆ ಅದೇನ್ ಖುಷಿನೋ ಏನೋ. ಕ್ರಿಮಿನಲ್ಗಳನ್ನ ಧರ್ಮದ ಆಧಾರದಲ್ಲಿ ಗುರುತಿಸುವ ಮತ್ತು ಆ ಮೂಲಕ ಧರ್ಮವೇ ಸರಿ ಇಲ್ಲ ಅಂತ ಠರಾವು ಹೊರಡಿಸುವ ಇವರಿಗೆ ಪತ್ರಿಕಾ ಧರ್ಮವಾಗ್ಲಿ, ಸಂವಿಧಾನ ಆಗ್ಲಿ ಅಥವಾ ಕೊನೆ ಪಕ್ಷ ಅವರ ಧರ್ಮ ಆಗ್ಲಿ ಅರ್ಥ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಈ ವಾರದ ಧರ್ಮಸ್ಥಳ ಪ್ರಕರಣದ ಬೆಳವಣಿಗೆಗಳನ್ನ ನೋಡೋದಾದ್ರೆ ಯೂಟ್ಯೂಬರ್ಗಳು, ಹೋರಾಟಗಾರರು ಈ ವಾರ ಕೂಡ SIT ವಿಚಾರಣೆಗೆ ಹಾಜರಾದ್ರು. ಸೌಜನ್ಯ ಮಾವ ವಿಠಲ್ ಗೌಡನನ್ನ SIT 2 ಬಾರಿ ಬಂಗ್ಲಗುಡ್ಡಕ್ಕೆ ಕರೆದೊಯ್ದು ಮಹಜರನ್ನ ನಡೆಸಿತು.
ಇದೆಲ್ಲ ಆದ ನಂತರ ವಿಠಲ್ ಗೌಡ ವಿಡಿಯೋ ಹೇಳಿಕೆ ಒಂದನ್ನ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಬಂಗ್ಲೆಗುಡ್ಡಕ್ಕೆ ಮಹಜರಿಗೆ ಹೋದಾಗ ಒಮ್ಮೆ 3 ಮಾನವ ಅಸ್ಥಿಪಂಜರ, ಮತ್ತೊಮ್ಮೆ ರಾಶಿಯಲ್ಲಿ 5 ಅಸ್ಥಿಪಂಜರ ಕಾಣಿಸಿದ್ದು, ಅದರಲ್ಲಿ ಒಂದು ಮಗುವಿನ ಅಸ್ಥಿಪಂಜರದ ರೀತಿ ಇತ್ತು ಅಂತ ಸ್ಫೋಟಕವಾದ ವಿಡಿಯೋ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಇದು ಈ ಹಿಂದೆ ಆರೋಪಿ ಚಿನ್ನಯ್ಯ ನೀಡಿದ್ದ ಹೇಳಿಕೆ ಹಿನ್ನೆಲೆಯಲ್ಲಿ ಮೂಡಿದ್ದಂತ ಕುತೂಹಲವನ್ನ ಮತ್ತೆ ಮೂಡಿಸಿದೆ. ಎಸ್ಐಟಿ ವಿಚಾರಣೆಗೆ ಹಾಜರಾಗಿರುವ ವಿಠಲ್ ಗೌಡ ಸುಳ್ಳು ಹೇಳಿರುವ ಸಾಧ್ಯತೆ ಎಷ್ಟಿರಬಹುದು? ಚಿನ್ನಯ್ಯ ಸರಿಯಾದ ಸ್ಥಳವನ್ನ ತೋರಿಸ್ತಿಲ್ಲ ಅನ್ನೋ ಆರೋಪಗಳು ಕೇಳಿಬಂದಿತ್ತು. ಇದೇ ಬಂಗ್ಲೆಗುಡ್ಡದಲ್ಲಿ ರಾಶಿ ಅಸ್ಥಿಪಂಜರ ಸಿಗತ್ತೆ ಅಂತ ಉತ್ಖನನದ ಸಂದರ್ಭದಲ್ಲಿ ಮಾಹಿತಿ ಕೂಡ ಕೇಳಿಬಂದಿತ್ತು. ಈಗ ಚಿನ್ನಯ್ಯ ತಂದ ಅಸ್ಥಿಪಂಜರವನ್ನ ವಿಠಲ್ ಗೌಡ ನೀಡಿದ್ದೇ ನಿಜವಾಗಿದ್ರೆ ಅವರಿಗೆ ಚಿನ್ನಯ್ಯನಿಗಿಂತ ಹೆಚ್ಚಿನ ಮಾಹಿತಿ ಗೊತ್ತು ಮತ್ತು ಸರಿಯಾದ ಸ್ಥಳದಲ್ಲಿ ಉತ್ಖನನ ನಡೆದಿಲ್ಲ ಅಂತಾನೆ ತಾವು ಸ್ಥಳ ತೋರ್ಸೋಕೆ ಸಿದ್ಧ ಅಂತಾನೂ ಹೇಳ್ತಿರ್ಬೋದು. ಆದ್ರೆ ವಿಠಲ್ ಗೌಡ ಅವರ ಜೊತೆ ಎಸ್ಐಟಿ ಅಧಿಕಾರಿಗಳು ಮಹಜರು ನಡೆಸುವ ಸ್ಥಳದಲ್ಲಿದ್ದಾಗ ಅವರು ಈ ಅಸ್ಥಿಪಂಜರವನ್ನ ಗಮನಿಸಿಲ್ವಾ? ವಿಠಲ್ ಗೌಡ ಹೇಳಿಕೆ ಸುಳ್ಳಾಗಿದ್ರೆ ಎಸ್ಐಟಿ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ನಿಗೂಢತೆ ಮುಂದುವರಿತಾನೇ ಇದೆ. ವಿಠಲ್ ಗೌಡ ಜೊತೆ ಇದ್ದ ಆಪ್ತ ಪ್ರದೀಪ್ನನ್ನ ಎಸ್ಐಟಿ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಆತನ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಮತ್ತೊಂದು ಕಡೆ ನ್ಯಾಯಾಂಗ ಬಂಧನದಲ್ಲಿರುವ ಆರೋಪಿ ಚಿನ್ನಯ್ಯನ ಜಾಮೀನು ಅರ್ಜಿ ತೀರ್ಪನ್ನ ನ್ಯಾಯಾಲಯ ಕಾಯ್ದಿರಿಸಿದೆ. ಈ ನಡುವೆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೊಂದು ದೂರನ್ನ ಎಸ್ಐಟಿಗೆ ಕೊಟ್ಟಿದ್ದು, ಧರ್ಮಸ್ಥಳದ ಧಾರ್ಮಿಕ ಕೇಂದ್ರದಿಂದ ನಡೆಯುವ ವಸತಿ ಗೃಹಗಳಲ್ಲಿ ಆಗಿರುವ ಅಸಹಜ ಸಾವುಗಳ ಕುರಿತಂತೆ ತನಿಖೆಗೆ ಒತ್ತಾಯಿಸಿದ್ದಾರೆ. ಈ ನಡುವೆ ಸೌಜನ್ಯ ಹೋರಾಟಕ್ಕೆ ಹೊಸ ತಿರುವು ನೀಡಿದ್ದ ಯೂಟ್ಯೂಬರ್ ಸಮೀರ್ ಎಂಡಿ ವಿಡಿಯೋ ಮಾಡಿದ್ದು, ಅದರಲ್ಲಿ ಇಲ್ಲಿಯವರೆಗಿನ ತಮ್ಮ ಮೇಲೆ ಬಂದ ಎಲ್ಲ ಆರೋಪಗಳನ್ನ ನಿರಾಕರಿಸಿದ್ದಾರೆ. ಈ ಹೋರಾಟದ ಹಾದಿಯಲ್ಲಿ ತಮಗಾಗಿರುವ ವೈಯಕ್ತಿಕ ಸಮಸ್ಯೆಗಳ ಬಗ್ಗೆನೂ ಮಾತಾಡಿದ್ದಾರೆ. ಮನೆ ಸಿಗದೆ ತಾಯಿ ಜೊತೆ ಬೀದಿಯಲ್ಲಿ ನಿಲ್ಬೇಕಾದ ಸ್ಥಿತಿ ಬಗ್ಗೆನೂ ಮಾತಾಡಿದ್ದಾರೆ. ಜೊತೆ ಇದ್ದವರು, ಬೆಂಬಲಿಸಿದವರ ಬೆಂಬಲ ಕಡಿಮೆ ಆಗಿರೋದರ ಬಗ್ಗೆನೂ ಬೇಸರ ಇದೆ. ಆದ್ರೆ ಇದೆಲ್ಲದರ ಆಚೆ ಅಲ್ಲಿ ನಡೆದಿರುವ ಅಸಹಜ ಸಾವುಗಳು, ಪತ್ತೆಯಾಗದ ಕೊಲೆ ಪ್ರಕರಣಗಳು, ಉಗ್ರಪ್ಪ ವರದಿ ಬಗ್ಗೆನೂ ಪ್ರಶ್ನೆಯನ್ನ ಮತ್ತೆ ಮುಂದಿಟ್ಟಿದ್ದಾರೆ. ಒಟ್ನಲ್ಲಿ ಎಸ್ಐಟಿ ತನಿಖೆ ಹಲವು ಆಯಾಮದಲ್ಲಿ ನಡೀತಾ ಇದ್ದು, ಹಿಂದಿನ ಪತ್ತೆಯಾಗದ ಕೊಲೆ ಪ್ರಕರಣಗಳ ಮತ್ತು ಮೃತಪಟ್ಟವರ ಮತ್ತವರ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ರಾಷ್ಟ್ರಮಟ್ಟದಲ್ಲಿ ಜಗದೀಪ್ ಧನ್ಕರ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಉಪರಾಷ್ಟ್ರಪತಿ ಹುದ್ದೆಗೆ ಚುನಾವಣೆ ನಡೆಯಿತು. ಎನ್ಡಿಎ ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಅವರು ವಿಪಕ್ಷ ಒಕ್ಕೂಟದ ಅಭ್ಯರ್ಥಿ ಸುದರ್ಶನ್ ರೆಡ್ಡಿ ಅವರನ್ನ ಸೋಲಿಸೋದ್ರೊಂದಿಗೆ 15ನೇ ಉಪರಾಷ್ಟ್ರಪತಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಗುಪ್ತ ಮತದಾನದ ಈ ಸಂದರ್ಭ ಕೆಲವು ಮತಗಳು ಅಸಿಂಧುವಾಗಿದ್ದು, ಇದು ವಿಪಕ್ಷದ ಮತಗಳ ಅನ್ನೋ ಅನುಮಾನ ಮೂಡಿದೆ. ವಿಪಕ್ಷ ಮೊದಲಿಗಿಂತ ಒಗ್ಗಟ್ಟಾಗಿದ್ರೂ ಕೂಡ ಅವರ ಅಭ್ಯರ್ಥಿ ಸುದರ್ಶನ್ ಅವರಿಗೆ ಸಿಗಬೇಕಾದ ಪೂರ್ಣ ಮತಗಳು ಸಿಗದೆ ಇರೋದು ವಿಪಕ್ಷ ಒಕ್ಕೂಟ ಯೋಚಿಸಬೇಕಾದ ವಿಚಾರ. ಈ ನಡುವೆ ಬಿಜೆಡಿ ಚುನಾವಣೆಯಿಂದ ಹಿಂದೆ ಸರಿಯೋದ್ರೊಂದಿಗೆ BJP ಜೊತೆಗಿನ ಅದರ ಮೈತ್ರಿ ಮುಂದೆ ಏನ್ ಬೇಕಾದ್ರೂ ಆಗಬಹುದು ಅನ್ನೋದನ್ನ ತೋರಿಸಿದೆ. ಸಿಪಿ ರಾಧಾಕೃಷ್ಣನ್ ಅವರ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ರಾಜೀನಾಮೆ ನಂತರ ಮೊದಲ ಬಾರಿಗೆ ಜಗದೀಪ್ ಧನ್ಕರ್ ಅವರು ಕಾಣಿಸಿಕೊಂಡಿದ್ದಾರೆ. ರಾಜೀನಾಮೆ ನಂತರ ಎಲ್ಲೂ ಕಾಣದ ಜಗದೀಪ್ ಧನ್ಕರ್ ಅವರ ದಿಢೀರ್ ರಾಜೀನಾಮೆ ನಿರ್ಧಾರಕ್ಕೆ ಇಲ್ಲಿವರೆಗೆ ನಿಖರ ಕಾರಣವನ್ನ ಕೊಟ್ಟಿಲ್ಲ.
ಈ ವಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿನ ಪ್ರಮುಖ ಬೆಳವಣಿಗೆಯನ್ನು ನೋಡೋದಾದ್ರೆ, ಭಾರತದ ನೆರೆ ರಾಷ್ಟ್ರ ನೇಪಾಳದಲ್ಲಿನ ಆಂತರಿಕ ದಂಗೆಯಿಂದಾಗಿ ಅಲ್ಲಿನ ಪ್ರಧಾನಿ ರಾಜೀನಾಮೆ ನೀಡಿದ್ದು ರಾಜಕೀಯ ಅಸ್ಥಿರತೆ ತಲೆದೋರಿದೆ. ಸಾಮಾಜಿಕ ಮಾಧ್ಯಮ ನಿರ್ಬಂಧದ ಸರ್ಕಾರದ ನಿರ್ಧಾರದಿಂದ ಆರಂಭವಾದ ಜನರೇಷನ್ ಝಿ ಪ್ರತಿಭಟನೆ ಹಿಂಸಾರೂಪ ಪಡೆದು ಪ್ರತಿಭಟನಾಕಾರರು ಸಿಂಘಾ ದರ್ಬಾರ್ಗೆ ಬೆಂಕಿ ಹಚ್ಚಿದ್ರು. ಮಾಜಿ ಪ್ರಧಾನಿ ಪತ್ನಿಯನ್ನ ಹತ್ಯೆ ಮಾಡಿದ್ರು. ಇಷ್ಟೆಲ್ಲ ಆಗೋ ಹೊತ್ತಿಗೆ 34 ಮಂದಿ ಪ್ರಾಣ ಕಳ್ಕೊಂಡು ಸಾವಿರಾರು ಮಂದಿ ಗಾಯಗೊಂಡು ಆಸ್ಪತ್ರೆಯನ್ನ ಸೇರಿದ್ರು. ಸಾಮಾಜಿಕ ಮಾಧ್ಯಮ ನಿರ್ಬಂಧ ವಾಪಸ್ ಪಡೆದ ನಂತರವೂ ಪ್ರತಿಭಟನೆ ನಿಲ್ಲಲಿಲ್ಲ. ಭ್ರಷ್ಟಾಚಾರ ಮತ್ತು ಇತರ ವಿಚಾರಗಳನ್ನ ಮುಂದಿಟ್ಕೊಂಡು ಹೋರಾಟ ಮುಂದುವರಿಯಿತು. ಪರಿಣಾಮ ಪ್ರಧಾನಿ ಕೆಪಿ ಶರ್ಮಾ ಓಲಿ ರಾಜೀನಾಮೆ ಕೊಟ್ಟರು. ಈಗಲ್ಲಿ ಮುಂದಿನ ಪ್ರಧಾನಿ ಯಾರಾಗಬೇಕು ಅನ್ನೋ ಚರ್ಚೆ ಜೋರಾಗಿತ್ತು. ಜೆನ್ ಝಿ ನಾಯಕರ ಜೊತೆ ಅಧ್ಯಕ್ಷರು ಚರ್ಚೆಯನ್ನು ಕೂಡ ನಡೆಸಿದ್ರು. ಕರ್ನಾಟಕದಲ್ಲಿ ಓದಿರುವ ಇಂಜಿನಿಯರ್ ಮತ್ತು ರ್ಯಾಪರ್ ಬಲೇಂದ್ರ ಶಾ ಬಗ್ಗೆ ಹೆಚ್ಚಿನ ಜನರ ಒಲವಿದೆ ಅಂತ ಹೇಳಲಾಗಿತ್ತು. ಯುವ ಜನರ ಪ್ರತಿನಿಧಿಯಾಗಿ ಅವರ ಸಮಸ್ಯೆಗಳ ಬಗ್ಗೆ ಸ್ಪಂದಿಸುವ ವಿಶ್ವಾಸ ಯುವ ಸಮುದಾಯಕ್ಕಿತ್ತು. ಇಲ್ಲಿಯವರೆಗೆ ನೇಪಾಳವನ್ನ ನಡೆಸಿದ ಬಹುತೇಕರು ಮಧ್ಯ ವಯಸ್ಸು ದಾಟಿದವರು ಮತ್ತು ಮೂವರೇ ಅಧಿಕಾರವನ್ನ ಹೆಚ್ಚು ಅನುಭವಿಸಿದ್ದಾರೆ. ಹಾಗಾಗಿ ರಾಜಕೀಯದ ಹಿನ್ನೆಲೆ ಇಲ್ಲದವರು ನೇತೃತ್ವವನ್ನು ವಹಿಸಿಕೊಳ್ಳಬೇಕು ಅನ್ನೋ ಬೇಡಿಕೆ ಬಲವಾಗಿತ್ತು. ಆದರೆ ಕೊನೆಗೆ ಮಧ್ಯಂತರ ಪ್ರಧಾನಿಯಾಗಿ ಆ ದೇಶದ ಮಾಜಿ ಮುಖ್ಯ ನ್ಯಾಯಮೂರ್ತಿ ಸುಶೀಲಾ ಕರ್ಕಿ ಅವರು ನೇಮಕ ಆಗಿದ್ದಾರೆ. ಅವರು ದೇಶದ ಪ್ರಪ್ರಥಮ ಮಹಿಳಾ ಮುಖ್ಯ ನ್ಯಾಯಮೂರ್ತಿ ಆಗಿದ್ರು. ಈಗ ದೇಶದ ಪ್ರಪ್ರಥಮ ಮಹಿಳಾ ಪ್ರಧಾನಿಯೂ ಆಗಿದ್ದಾರೆ. ನೇಪಾಳದ ಮಟ್ಟಿಗೆ ಇದೊಂದು ದೊಡ್ಡ ದಾಖಲೆ. ನೇಪಾಳದಲ್ಲಿನ ಈ ಆಂತರಿಕ ಬಿಕ್ಕಟ್ಟು ಭಾರತದ ನೆಲೆಯಿಂದ ಬಹಳ ಮಹತ್ವದ್ದು ಮತ್ತು ಹೆಚ್ಚು ಗಂಭೀರ ಆಗಬೇಕಾದ ಬೆಳವಣಿಗೆ. ಭಾರತದ ನೆರೆಯ ಶ್ರೀಲಂಕಾದಲ್ಲಿ ಮೊದಲು ಆಂತರಿಕ ದಂಗೆ ಆಯಿತು. ರಾಜಪಕ್ಸೆ ಪ್ರಾಣ ಭಯದಲ್ಲಿ ದೇಶವನ್ನ ತೊರೆದ್ರು, ಸರ್ಕಾರ ಪತನ ಆಯಿತು. ಕಳೆದ ವರ್ಷ ಬಹುತೇಕ ಇದೇ ಹೊತ್ತಿಗೆ ಬಾಂಗ್ಲಾದಲ್ಲೂ ಕೂಡ ಯುವಕರು ಬೀದಿಗಿಳಿದು ಪ್ರಧಾನಿ ನಿವಾಸವನ್ನೇ ಕೊಳ್ಳೆ ಹೊಡೆದ್ರು. ಪ್ರಾಣ ಭಯದಿಂದ ಶೇಖ್ ಹಸೀನಾ ಭಾರತದ ನೆಲೆಯನ್ನ ಕೋರಿ ಪಲಾಯನ ಮಾಡಬೇಕಾಯಿತು. ಈಗ ನೇಪಾಳದ ಸರದಿ. ಪಾಕಿಸ್ತಾನದ ಜೊತೆ ನಮ್ಮ ಸಂಬಂಧ ಗೊತ್ತೇ ಇದೆ. ಇನ್ನಿರೋದು ಅಫ್ಘಾನಿಸ್ತಾನ ಮತ್ತು ಚೀನಾ. ಸೂಪರ್ ಪವರ್ ಆಗುವ ಕಡೆಗೆ ದಾಪುಗಾಲಿಟ್ಟಿರುವ ಚೀನಾ ಈ ಎಲ್ಲ ಆಂತರಿಕ ದಂಗೆಯ ಹಿಂದಿದೆ ಎನ್ನುವ ಆರೋಪ ಇದೆ. ಭಾರತದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಅಲ್ಲಲ್ಲಿ ನಡೀತಿರುವ ಆಂತರಿಕ ಕ್ಷೋಭೆ ಆತಂಕವನ್ನ ಮೂಡಿಸ್ತಾ ಇದೆ. ಪಾಟ್ನಾದಲ್ಲಿ ಯುವಕರು ಬೀದಿಗಿಳಿದಿದ್ದಾರೆ. ಈ ಸಂದರ್ಭ ದೇಶ ಒಗ್ಗಟ್ಟಾಗಬೇಕಾದ ಮತ್ತು ಆ ಮೂಲಕ ಬಾಹ್ಯ ಶಕ್ತಿಗಳನ್ನ ಮಣಿಸಬೇಕಾದ ಹೊತ್ತಿದು. ಆದ್ರೆ ಇಲ್ಲಿನ ಮತಾಂಧ ರಾಜಕಾರಣಿಗಳು ಅವರು ನಾವು ಅಂತ ಹೇಳ್ತಾನೆ ಸಮಾಜವನ್ನ ಮತ್ತಷ್ಟು ವಿಭಜನೆ ಮಾಡ್ತಿದ್ದಾರೆ. ಈಗಲಾದರೂ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಕೇಂದ್ರ ದೇಶವನ್ನ ಮತ್ತು ಜನರನ್ನ ಮತ್ತಷ್ಟು ಒಗ್ಗೂಡಿಸುವತ್ತ ಗಮನ ಹರಿಸಬೇಕಿದೆ. ಭಾರತಕ್ಕೆ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ ಇದೆ. ಅದೇ ಕಾರಣಕ್ಕೆ ನಮ್ಮ ದೇಶ ಸುಭದ್ರ. ಆದಾಗ್ಯೂ ಕೂಡ ಬಾಹ್ಯ ಶಕ್ತಿಗಳು ಹೊಂಚು ಹಾಕಿ ಕೂತಿರುವಾಗ ನಮ್ಮ ಜಾಗೃತಿಯಲ್ಲಿ ನಾವಿರೋದು ಒಳ್ಳೆಯದು. ಇವಿಷ್ಟು ಈ ವಾರದ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ವಿದ್ಯಮಾನಗಳು. ಈ ರೀತಿಯ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ತಾವು ನೋಡಬೇಕು ಅಂತಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.